ಡೈರೆಕ್ಟರ್ ಮಾತಾಡ್ಬಿಡಿ ಫಸ್ಟು.
ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿ ಹೆಸರು ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದೀವಿ. ಈ ಅಣ್ಣ ಬೇರೆಯವ್ರ ತಾವು ಒದೆ ತಿಂದು ಕಷ್ಟಪಟ್ಟು ಇವ್ರು ದುಡ್ಡು ಮಾಡಬೇಕು ಅಂತ ಮಾಡ್ತಾರೆ. ಇವರು ಬೇರೆಯವ್ರ ಮನೆ ಒಡೆದಾಕಿ, ಬೇರೆಯವ್ರ ಬ್ಲಾಸ್ಟ್ ಮಾಡಿ, ಬೇರೆಯವ್ರ ಮನೆ ಹಾಳು ಮಾಡಿ ದುಡ್ಡು ಮಾಡಿದವ್ರು ಇವರು. ಅಂದ್ರೆ ಫೈಟ್ ಮಾಡಿಸು ಅದು ಇದು ಬ್ಲಾಸ್ಟ್ ಬತ್ತಿ ನನ್ನ ಎಂಟ್ರಿ ಹಿಂಗೆ ಸರ್, ನೀವು ಬತ್ತಿದಾಗ ಬ್ಲಾಸ್ಟ್ ಸರ್ ಅಂತ ಹೇಳಿದ್ರು. ಏನು ಅಂದ್ರೆ ನಿಮ್ಮ ಎಂಟ್ರಿನೇ ಬ್ಲಾಸ್ಟ್, ಬೇರೆಯವ್ರದ್ದು ಬರೀ ಬ್ಲಾಸ್ಟ್ ಮಾಡ್ಕೊಂಡೆ ಇಲ್ಲಿವರೆಗೂ ಸತತ ಒಂದು ಸಾವಿರಾರು ಫೈಟ್ಸ್ ಮಾಡಿದಂಥ ಫೈಟ್ ಮಾಸ್ಟ್ರು. ಸೊ ಇದು ಇವ್ರ ಇಂಟ್ರೊಡಕ್ಷನ್. ಈಗ ಅವರೇ ಮಾತಾಡ್ತಾರೆ.
ಒಂದು ನಿಮಿಷ.
ಕೊಕೇನ್ ಚಿತ್ರದ ಇಂಟ್ರೊಡಕ್ಷನ್ ಅಂದರೆ ಈ ಸಿನಿಮಾದಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಹೀರೋದು ಯಾವ ಥರ ಇರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಒಂದು ವಾರದಿಂದ ಫುಲ್ ಡಿಸ್ಕಷನ್ ಇದ್ವಿ, ಯಾವ ಥರ ಬೇಕು, ಯಾವ ಥರ ಮಾಡಬೇಕು ಅಂದರೆ ಅಲ್ಲೆಲ್ಲ ನಾವು ವರ್ಕ್ ಮಾಡ್ತಾಯಿದ್ವಿ, ವರ್ಕ್ಶಾಪ್ ಮಾಡ್ಕೊಂಡು ಹಿಂಗೆ ಬೇಕು, ಹಿಂಗೆ ಮಾಡೋಣ, ಹಿಂಗೆ.
ಪ್ರಾಕ್ಟೀಸ್
ಯಾಕಂದರೆ ನಾನು ತುಂಬ ಸಿನಿಮಾಗಳಲ್ಲಿ ಆ್ಯಕ್ಷನ್ ಮಾಡಿ ತುಂಬ ಜನ ಹೀರೋಗಳಿಗೂ ನಾವು ಒಂದು ಲೈಫೇ ನಾವು ಜರ್ನಿ ಮಾಡಿದ್ದೀವಿ. ಸೊ ಈಗ ಪ್ರಥಮ್ ಜೊತೆಲಿ ಜರ್ನಿ ಮಾಡ್ತಾಯಿದ್ದೀನಿ. ಪ್ರಥಮ್ ಅವರಿಗೆ ಪ್ರಥಮವಾಗಿ ನಾನು ಆ್ಯಕ್ಷನ್ ಒಂದು ಸಿನಿಮಾ ಮಾಡಿದೆ. ಸೊ ಅದು ಅವ್ರು ನನ್ನ ತುಂಬ ಇಷ್ಟಪಟ್ಟು ನಾನು ಮಾಡೋಣ ಮಾಡ್ತಾರೆ ಅದೊಂದು ಡಿಸ್ಕಷನ್ ಮಾಡಿ ಕರ್ನಾಟಕದಲ್ಲಿ <laughs> ಸಿನಿಮಾ ಆ್ಯಕ್ಷನ್ ಮಾಡಿದ್ದೆ.
ಕರ್ನಾಟಕದ ಅಳಿಯ.
ಸೊ ಈಗ ಕೊಕೇನ್ ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಮಾಡಿ ಮಾಸ್ಟರ್ ನೀವು ಚೆನ್ನಾಗಿ ಮಾಡೋಣ, ಇಬ್ಬರು ಸೇರಿ ಒಂದು ಕಾಂಬಿನೇಷನ್ ಮಾಡೋಣ, ನಾನು ಕಾಮಿಡಿ ಆಗಿರ್ತೀನಿ, ನೀವು ಮಾಸ್ ಆಗಿರ್ತೀರ, ನೀವು ಕಾಮಿಡಿಯಾಗಿ ನಾನು ಮಾಸ್ ಆಗ್ತೀನಿ ಅಂತ ನಾವು ಇಬ್ಬರು ಚೇಂಜ್ ಮಾಡ್ಕೊಂಡು ಈಗ ಮಾಸಾಗಿ ಮಾಡ್ತಾಯಿದ್ದೀನಿ. ಸೊ ಹೀರೋ ಇಂಟ್ರೊಡಕ್ಷನ್ ಹಿಂಗಿರ್ಬೇಕಾದ್ರೆ ಕೊಕೇನ್ ಕಾಲೇಜುಗಳಲ್ಲಿ ಕೊಕೇನ್ಗಳು ಇದೆಲ್ಲ ಮಾರಾಟ ಆಗುವಾಗ ಹೀರೋ ಬಂದು ಸೊ ಅವ್ನ ಫ್ರೆಂಡ್ ಒಬ್ರು ಇರ್ತಾರೆ, ಅವ್ರ ಫ್ರೆಂಡ್ ಅವ್ನು ಕಾಪಾಡು ಫ್ರೆಂಡ್ ಇಲ್ಲ ಇಲ್ಲ ಸರ್, ಇದು ಚಿಕ್ಕದಾಗಿ ಹೇಳ್ಬಿಡೋದು.
ಸರ್ ಕತೆ ಹೇಳ್ಬಿಡಿ ಸರ್ ಫುಲ್ಲು. ತೋರಿಸ್ಬಿಡಮ್ಮ, ತೋರಿಸ್ಬಿಡಮ್ಮ.
ಈ ಇಂಟ್ರೊಡಕ್ಷನ್ ಮಾತ್ರ. ಇಂಟ್ರೊಡಕ್ಷನ್ ಹೆಂಗೆ ಈ ಫ್ರೆಂಡ್ ಕ್ಯಾರೆಕ್ಟರ್ ನಮ್ಮ ಲೀಲಾ ಮೋಹನ್ ಅವ್ರು ಮಾಡ್ತಿದ್ರೆ, ಸೊ ಇವ್ರಿಗೆ ಕಾಪಾಡೋದು ಅಂದರೆ ನನ್ನ ಫ್ರೆಂಡ್ಗೆ ಹೋಗಿ ಹಿಂಗೆ ಹಾಳಾಗಬಾರ್ದು ಅನ್ನೋದು ಹೀರೋ ಬಂದು ಇಲ್ಲಿ ಸೊ ಮಾಸಾಗಿ ಆ್ಯಕ್ಷನ್ ಮಾಡ್ತಿದ್ದಾರೆ. ಆ್ಯಕ್ಷನ್ನ ತುಂಬ ಅಂದರೆ ಈಗ ನಾವು 3 ಡೇಸ್ ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀನಿ. ಸೊ ಆ್ಯಕ್ಷನ್ಗೋಸ್ಕರನೇ ಇವತ್ತು ಫುಲ್ ಸೀನ್ ಮಾಡ್ತಾಯಿದ್ದೀವಿ. ಸೊ ಲೀಡ್ ಮಾಡಿ ಈಗ ಆ್ಯಕ್ಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ನಿಮಗೂ ಸ್ವಲ್ಪ ಬಿಟ್ಟು ಕೂಡ ಮಾಡಿಕೊಟ್ಟಿದ್ದೀನಿ. ಸೊ ಇದು ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಆ್ಯಕ್ಷನ್ ಮಾಡಬೇಕಂತ ಒಂದು 3 ಡೇಸ್ ಮಾಡಿ 3 ಕ್ಯಾಮ್ರಾ ಇಟ್ಕೊಂಡು ನಾನು ಸೊ ಇಲ್ಲಿ ಆ್ಯಕ್ಷನ್ ತೆಗಿತಾ ಇದ್ದೀನಿ.
ಆ ಸಿನಿಮಾ ಯಾವ ಹಂತದಲ್ಲಿದೆ ಈಗ?
ಸೊ ಇನ್ನು ನಾವು ಇನ್ನು 10 ದಿವಸ ಶೂಟ್ ಮಾಡಿದೆ, ಒಂದು 5 ದಿವಸ ಮಂಗಳೂರು ಶೂಟಿಂಗ್ ಮಾಡ್ತಾಯಿದ್ದೀನಿ. ಒಂದು ಅದೇ ಒಂದು ಮಂಗಳೂರು ಸಾಂಗು, ಒಂದು ಫಾರಿನ್ ಸಾಂಗು, ಒಂದು ಡಾಬಾ ಸಾಂಗು.
ಫಾರಿನ್ ಸಾಂಗು.
ಸೊ ಈ ಸಾಂಗ್ಸ್ 3 ಬ್ಯಾಲೆನ್ಸ್ ಇದೆ. ಇನ್ನೊಂದು ವಾರ ಮಾಡಿದ್ರೆ ಕ್ಲೈಮ್ಯಾಕ್ಸು ಮಂಗಳೂರು ಪ್ಲ್ಯಾನ್ ಮಾಡಿದ್ವಿ. ಅದು ಸ್ವಲ್ಪ ಗಲಾಟೆ ಇರೋದ್ರಿಂದ ಒಂದು ವಾರ ಮುಂದೆ ಆಗಿದೆ. ಇದು ಕಂಟಿನ್ಯೂ ಮಾಡಬೇಕಂತಿದ್ದೆ ನಾನು. ಅಲ್ಲಿ ಸ್ವಲ್ಪ ಯಾರೋ ಈ ನೀವು ನೋಡ್ತಾ ಇರ್ತಾರೆ ಮೀಡಿಯಾದಲ್ಲಿ, ಮಂಗಳೂರಲ್ಲಿ ಯಾರೋ ಸುಹಾಸ್ ಕೂಡ ಆಯಿತು, ಅವ್ನು ಕೂಡ ಆಯಿತು, ಇದಾಯಿತು. ಸೊ ಇದರಿಂದ ನಾವು ಅದನ್ನು ಒಂದು ವಾರ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ಒಂದು ವಾರ ಆದರೆ ಸಿನಿಮಾ ಮುಕ್ತಾಯ ಆಗಿದೆ, ಎಡಿಟಿಂಗ್ ಆಯಿತು, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, CG work ನಡೀತಾ ಇದೆ, ಎಲ್ಲ ವರ್ಕ್ಗಳು ನಡೀತಾ ಇದೆ, ಡಬ್ಬಿಂಗ್ ನಡೀತಾ ಇದೆ. ಸೊ ಎಲ್ಲ ಇಲ್ಲಿ ಶೂಟ್ ನಡೀತಾ ಇದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಆದಷ್ಟು ಬೇಗ ತೆರೆ ಮೇಲೆ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಇವಾಗ ನೀವು ಸ್ಟಂಟ್ ಮಾಸ್ಟರ್ ಆಗಿ ಎಷ್ಟು ಸ್ಟಂಟ್ ಕೊಟ್ಟಿದ್ದೀರ?
ಹೀರೋಗೆ?
ಹೀರೋಗೆ ಆಲ್ರೆಡಿ ಈಗ 3 ಸ್ಟಂಟ್ ಆಗಿದೆ ಸರ್, ಒಂದು ಶೂಟ್ ಅಡ್ಡು.
ಸರ್ ಹಂಗಲ್ಲ, ಒಂದು ನಿಮಿಷ. ನೀವು ಟೋಟಲ್ ಸ್ಟಂಟ್ಸ್ ಇದುವರೆಗೂ ಕನ್ನಡ ಶುರುವಾದಾಗಿಂದ
ಇಲ್ಲ, ಅವ್ರು ಅದಕ್ಕೆ ಹೇಳ್ತಿಲ್ಲ, ನೀವು ಪ್ರಥಮ್ಗೆ ಎಷ್ಟು ಸ್ಟಂಟ್ ಮಾಡಿದ್ರಿ ಅಂತ.
ಪ್ರಥಮ್ ಹೇಳೋರಂತ ಇದು ಹೇಳ್ಬಿಡಿ, ಜನ ಗೊತ್ತಾಗ್ಲಿ. ಎಷ್ಟು ಸಿನಿಮಾ ಟೋಟಲ್ ಎಷ್ಟು ಫೈಟ್ಸ್ ಮಾಡಿದ್ದೀರಾ?
ಸರ್ 1800 ಸಿನಿಮಾ ಮಾಡಿದ್ದೀನಿ.
1800 ಫೈಟ್ಸ್ ಮಾಡಿದವರು ನನ್ನ ಸಿನಿಮಾದಲ್ಲಿ 5 ಫೈಟ್ ಮಾಡಿಸ್ತವ್ರೆ. ಇದು ಅದು ಮೇಯ್ನು, ಇದು ಪದ್ಯದ ಬಗ್ಗೆ ಸಿಕ್ಕಾಕ್ಸೋದು.
ಹೆಂಗೆ ಸಹಕರಿಸ್ತಾರೆ ಅವರು? ಫೈಟಿಂಗ್ ಮಾಡ್ತಾ ಇದ್ದಾರಾ ಇಲ್ಲ ಬರೀ ಡ್ಯೂಯೆಟ್ ಮಾಡ್ತಾರಾ?
ಇಲ್ಲ ಇಲ್ಲ ಇಲ್ಲ, ಫೈಟ್ ಮಾಡ್ತಾರೆ, ರಿಸ್ಕ್ ತೊಗೊತಾ ಇದ್ದಾರೆ. ನಾನೇ ಅವ್ರು ಹೇಳ್ತಾರೆ ಡೂಪ್ ಆಗ್ತದೆ, ಬೇಡ ಸರ್ ಡೂಪ್ ಬೇಡ, ನೀವು ಮಾಡಿ ಸರ್, ನಾನು ಮಾಡಿದಿಲ್ಲ ಸರ್ ನಿಮ್ಮ ಜೊತೆ ಕರ್ನಾಟಕಲ್ಲೇ ಮಾಡಿ ಸರ್ ಡೂಪ್ ಚಾಟ್ ನಾನು.
ರಿಸ್ಕ್ ಅನ್ನೋದು ರಸ್ತಿಂದಂಗೆ ಇವ್ರಿಗೆ ಮಾಡಿದೀವಿ ನಾವು. ನೀವು ನೋಡ್ಬಿಟ್ಟು ಹೇಳ್ಬೇಕು.
ಸೊ ಇದು ಈ ಥರ ಮಾಡಿ ರಿಸ್ಕ್ ತೊಗೊಂಡು ಮಾಡ್ತಾ ಇದ್ದಾರೆ. ಬಟ್ ಯಾವುದಕ್ಕೂ ಅವರು ಕಾಂಪ್ರಮೈಸ್ ಆಗ್ತಿಲ್ಲ. ಬಟ್ ನಾವೇನೇ ಕೇಳಿದ್ರು ಎಲ್ಲ ನನಗೆ ತುಂಬ ತುಂಬ ಎಲ್ಲ ಇದು ಮಾಡ್ತೀನಿ. ನಾನು ಕೇಳಿ ಸರ್ ಬೇಕಾ, ಓಕೆ ಸರ್ ನೀವು ಮಾಡಿ ಸರ್, ಚೆನ್ನಾಗಿ ಬರ್ಬೇಕು ಸರ್ ನನ್ನ ಸಿನಿಮಾ ಅಂತ ಮಾಡಿ ಮಾಡ್ತಾಯಿದ್ದೀನಿ. ಸೊ ಸಿನಿಮಾ ನೀಟಾಗಿ ಬರಬೇಕು, ತುಂಬ ನೀಟಾಗಿ ನಾನು ಎಷ್ಟು ಬೇಕು ಪ್ರೆಷರ್ ಅಷ್ಟು ಪ್ರೆಷರ್ ಹಾಕಿ ನಾನು ಇದನ್ನ ಪ್ರಥಮ್ ಅವ್ರಿಗೆ ಈ ಚಿತ್ರೀಕರಣ ಮಾಡಿಕೊಡ್ತಾ ಇದ್ದೀನಿ.
ಮಾಸ್ಟರ್ ಆಗ್ತಾರೆ.
ಮಾಸ್ಟರ್ ಆಗ್ತಾರೆ, ಅದ್ರ ಜೊತೆಗೆ ನಮ್ಮ ಕೋಟೆ ಪ್ರಭಾಕರ್ ಇದ್ದಾರೆ, ಗೋಕುಲ್ ಇದ್ದಾರೆ, ತುಂಬ ಆಮೇಲೆ ಶೋಭರಾಜ್ ಇದ್ದಾರೆ, ಮುನಿಯವರು ಇದ್ದಾರೆ, ಸೊ ಮಿಮಿಕ್ರಿ ಗೋಪಿ ಇದ್ದಾರೆ, ತುಂಬ ಇನ್ನು ಜನ.
ಮಿಮಿಕ್ರಿ ಗೋಪಿ ಇದ್ದಾರೆ, ಇನ್ನೂ ಬಾಲಿವುಡ್ನ ಬಹಳಷ್ಟು ಕಲಾ. ಅಂಡ್ ಇನ್ನೊಂದೇನಂದ್ರೆ ಈ ಸಿನಿಮಾದ ಸ್ಪೆಷಲ್ ಸಾಂಗ್ಗೆ ಬಾಲಿವುಡ್ನ ಈಗ ಆಲ್ರೆಡಿ ತುಂಬಾ ಸೌಂಡ್ ಮಾಡಿದಂಥ ಒಬ್ಬ ಅವ್ರ ಹೆಸರು ಹೇಳ್ಬಿಟ್ರೆ ಇದಾಗೋಯ್ತೆ. ಆ ಬರದಿನ ಸ್ಪೆಷಲ್ ಆಗಿ ಕನ್ನಡಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋಂಥ ನಟಿಯವರು. ನೀವು ಸನ್ನಿ ಲಿಯೋನ್ ಬಂದಾಗ ಕಣ್ಣು ಬಾಯಿ ಬಿಟ್ಕೊಂಡು ನೋಡಿದ್ರು ಗೊತ್ತಾ ನಮ್ಮ ಜನ, ಅದನ್ನೀಗ ಕಣ್ಣು ಬಾಯಿ ಮೂಗು ಕಿವಿ ಅಗಲ್ಸ್ಕೊಂಡು ನೋಡ್ಬೇಕು ಅಂತ ಕರ್ಕೊ ಬರ್ತಿದ್ದೀವಿ. ನಾವೇನು ಕಡಿಮೆ ಮಕ್ಕಳಲ್ಲ, ನಾವು ಕರ್ಕೊ ಬರ್ತೀವಿ. ನಾವು ಹೆವಿ ಟ್ಯಾಲೆಂಟೆಡ್ ನಾವು. ಅಪ್ಪ ಮಡಗು ಆಮೇಲೆ ಮಾಡ್ತೀನಿ.
ಸರಿ, ಇಲ್ಲ ಇಲ್ಲ ಇಲ್ಲ.
ಈಗ ಸನ್ನಿ ಲಿಯೋನ್ ಬಂದಾಗ ಏನ್ ಸೌಂಡ್ ಆಯ್ತು, ಅದಕ್ಕಿಂತ ಸ್ಪೆಷಲ್ ಸೌಂಡ್ ಆಗುವಂತ ಬಹಳ ವಿಶೇಷವಾದ ನಟಿನ ಕರ್ಕೊಬರ್ತೀವಿ. ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ.
ಅದಕ್ಕೆ ಆ ಸಾಂಗು ಎಲ್ಲ ಯಾರು ಮಾಡಿದ್ದಾರೆ ಅದಕ್ಕೆಲ್ಲ?
ಮಾಡಿದ್ದಾರೆ. ಒಂದು ಯೋಗರಾಜ್ ಭಟ್ ಲಿರಿಕ್ಸು, ಭರ್ಜರಿ ಚೇತನ್ ನನ್ನ ಗೆಳೆಯರಾದ ನನ್ನ ಸಹೋದರ, ನಾವಿಬ್ರು ಒಂದೇ ಊರು, ನಾವೆಲ್ಲ ಕೊಳ್ಳೆಗಾಲದವರು.
ಯಾಕಂದ್ರೆ ಅದ್ರ ತಕ್ಕಂಗೆ ಸಾಂಗ್ ಇರಬೇಕಲ್ಲ.
ಸೊ ನಾವು ಚೇತನ್ ನನ್ನ ಅಣ್ಣ, ಅವರು ಸಾಂಗ್ ಬರ್ದಿದ್ದಾರೆ. ಜೇಮ್ಸ್ ಮತ್ತೆ ಬಹದ್ದೂರ್ ಭರ್ಜರಿ ಡೈರೆಕ್ಟರ್ ಚೇತನ್ ಅಣ್ಣ ಒಂದು ಸಾಂಗ್ ಬರ್ದಿದ್ದಾರೆ. ನಾಗೇಂದ್ರ ಪ್ರಸಾದ್ ಸರ್ ಒಂದು ಬರೀತಾ ಇದ್ದಾರೆ. ತುಂಬಾ ಅದ್ಭುತವಾಗಿದೆ. ಸಿನಿಮಾ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳೋದಾದ್ರೆ, ಫಿಲ್ಮ್ ಹೆಸರು ಕೊಕೇನ್ ಅಂತ, ಡ್ರಗ್ ಮಾಫಿಯಾ ಕುರಿತಾದ ಸಿನಿಮಾ. ನೇರವಾಗಿ ಹೇಳ್ತೀನಿ, ಕರ್ನಾಟಕದ ಅಳಿಯ ಸಿನಿಮಾ ಫೈಟ್ ಲಾಸ್ಟ್ ಇಯರ್ ಎಂಡಲ್ಲಿ ಮಾಡುವಂಥ ಸಮಯದಲ್ಲಿ ಏನಾಯ್ತು, ಇವರೊಂದು ಮಾತು ಹೇಳಿದ್ರು, ಪ್ರಥಮ್ ನನ್ನ ಬಂದವ್ರನ್ನ ಬರೀ ಫೈಟ್ಸ್ ನೆನ್ಸ್ಕೊತಾರೆ, ಫೈಟ್ ಆದ್ಮೇಲೆ ಮರ್ತೇ ಬಿಡ್ತಾರೆ ಅಥವಾ ಏನು ನಂಗೇನು ಗೊತ್ತೇ ಆಯ್ತಾ ಇಲ್ಲ, ಬರೀ ಫೈಟ್ಸ್ ಮಾತ್ರ ಸೀಮಿತವಾಗಿ ಹೋಗ್ತೀನಿ ಅಂತ ಕಾಡ್ತಾ ಇದೆ. ಒಂದು 25-27 ವರ್ಷದಿಂದ ಒಬ್ಬ ಮಾಸ್ಟರ್ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂದಾಗ ನನ್ನ ತಲೆಯಲ್ಲಿ ನಾನು ಡೈರೆಕ್ಷನ್ ಮಾಡಬೇಕು ಅಂತಿದ್ದೀನಿ ಅಂತ ಹೇಳ್ತಾರೆ. ಸೊ ಇದು ಸರ್ ಸಿಕ್ಕಡ ಒಂದು ಕಾಫಿ ಕುಡಿಯೋಣ, ಒಂದು ಟೀ ಕುಡಿಯೋಣ, ಒಂದು ಊಟ ಮಾಡೋಣ ಅಂತ ಮಾತಾಡೋದಕ್ಕಿಂತ ಒಂದು ಸಿನಿಮಾ ಮಾಡೋಣ ಅಂತ ಮಾಡೋದು ಬಹಳ ಚೆನ್ನಾಗಿರುತ್ತೆ. ಅವತ್ತು ಅನ್ಕೊಂಡೆ ಸರ್ ಈ ಸಿನಿಮಾ ನೀವು ಮಾಡಬೇಕು ಅಂತ. ಹೆಂಗಿರೋ ಆ್ಯಕ್ಷನ್ ಇರು ಹೊಡೆದು ಬಡದು ಮಲಗಿಸ್ತಾರೆ. ಸೊ ಹಂಗಿದ್ದಾಗ ಆ್ಯಕ್ಷನ್ ಸಿನಿಮಾ ಮತ್ತು ಕಾಮಿಡಿ. ನೇರವಾಗಿ ಹೇಳಬೇಕು ಅಂದರೆ 400 kg concentrated cocaine Interpol, NIA, cyber crime intelligence ಎಲ್ಲವೂ ಕಣ್ತಪ್ಪಿಸಿ ಇಂಡಿಯಾಗೆ ಎಂಟ್ರಿ ಆಗುತ್ತೆ. When NIA, cyber crime intelligence ಎಲ್ಲವನ್ನೂ ಕಣ್ತಪ್ಪಿಸಿದಾಗ ಕ್ಯೂಟ್ ಕಾಮಿಡಿ ಕಪಲ್ ಆ ಡ್ರಗ್ ಕಂಟೈನರ್ನ ಹೆಂಗೆ ಡೆಸ್ಟ್ರಾಯ್ ಮಾಡ್ತಂದ್ರೆ ಕತೆ. ನೇರವಾಗಿ ಒಂದೇ ವರ್ಡಲ್ಲಿ ಹೇಳ್ಬೇಕು ಅಂದ್ರೆ KGFನ ಶರಣು ಚಿಕ್ಕಣ್ಣ ಸೇರ್ಕೊಂಡು ಮಾಡೋದು ಹೆಂಗಿರುತ್ತೋ ಹಂಗಿದೆ ಇದು. ಅಂದ್ರೆ ಆ ಥರ ಮಾಸ್ ಸಿನಿಮಾನ ಕಾಮಿಡಿ ಪ್ಲಸ್ ಎರಡು ಬ್ಲೆಂಡ್ ಮಾಡಿ ಮಾಡಿದೀವಿ. ಸೊ ಈ ಸಿನಿಮಾದಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ತುಂಬಾ ಜನ ಅದ್ಭುತವಾದ ಕಲಾವಿದರು. ನೀವು ಓಂ ಫಿಲಮು ನಾಳಿದ್ಗೆ ಇನ್ನೊಂದು ಸ್ಪೆಷಾಲಿಟಿ ಹೇಳ್ತೀನಿ. ನಾಳಿದ್ದು 19ನೇ ತಾರೀಕಿಗೆ ಓಂ ಫಿಲಮ್ ಬಂದು 30 ವರ್ಷ ಆಯ್ತು ರಿಲೀಸ್ ಆಗಿ. ಓಂ ಫಿಲಮ್ ಅಲ್ಲಿ ಅಣ್ಣ ಹೆಂಗವರು ಇವತ್ತಿಗೂ ಹಾಗೆ ಅಣ್ಣ ಅದೇ ಲುಕ್ಕಲ್ಲಿದ್ದಾರೆ. ಏಯ್ ನೀನ್ ಅದೆಲ್ಲ ಹೇಳಕ್ಕಾಗಲ್ಲ, ನೀವು ಹೇಳಿದ ಡೈಲಾಗ್ ಎಲ್ಲ ಹೇಳಕ್ಕಾಗಲ್ಲ ಈಗ ಕ್ಯಾಮ್ರಾ ಮುಂದೆ. ಸೊ ಅದು ಆವಾಗಿಂದ ಹೆಂಗವ್ರೆ, ಆ ಫಿಲಮ್ ಮಾಡಿದಾಗ ಇವ್ರು ಇನ್ನೂ ಮದುವೆ ಆಗಿಲ್ಲ. ಈಗ ಅವ್ರ ಮದುವೆ ಆಗಿ ಅವ್ರ ಮಗಳಿಗಾಗಿ ಮಗಳು ಮದುವೆ ಮಾಡಿ ಮೊನ್ನೆ ಮುದ್ದು ಮಾಡ್ಕೊಂಡ್ರೆ ಇನ್ನೂ ಹಂಗೆ ಅವ್ರೆ. ಸ್ಪೆಷಾಲಿಟಿ ಏನಂದ್ರೆ ಇವರು ಮತ್ತೆ ಶೋಭರಾಜ್ ಸರ್ ಏ ಏ ಈಗ ಹೆಣ್ಣು ಮದುವೆ ಮಾಡ್ಬೇಕು ಅಣ್ಣ, ನೀವು ಅನ್ಕೊಳ್ಳೇಬೇಡಿ.
ಡೈರೆಕ್ಟಾಗಿ ಹೇಳಿ ವಯಸ್ಸಾಯ್ತು ಅಂತ ಅವ್ರಿಗೆ.
ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಿಲ್ಲ. ಸೊ ಅಣ್ಣ
ಸರ್, ಹುಟ್ಟಿದ ಒಂದು ವರ್ಷಕ್ಕೂ ಮಗುಗೂ ವಯಸ್ಸಾಗ್ತಾ ಇರುತ್ತೆ.
ಸೊ ಇದು ಅಣ್ಣ ಏನಂದ್ರೆ ಬಹಳ ಪವರ್ಫುಲ್ ಪಾತ್ರ. ರೀಸೆಂಟ್ಲಿ ಖುಷಿ ಏನು ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ನೀವೆಲ್ಲ ಬಂದಿದ್ರಿ. ಶಿವಣ್ಣ ಅಮೇರಿಕಾಗೆ ಹೋಗಕ್ಕೆ 2 ದಿನದ ಬಿಫೋರು ನಾನು ಸೆಟ್ಟಿಗೆ ವಿಸಿಟ್ ಮಾಡಿದ್ರು. ನೀವೆಲ್ಲ ಮಾಧ್ಯಮದವ್ರ ಸ್ನೇಹಿತರು. ಆಗ ಶಿವಣ್ಣ ಒಂದೇ ಒಂದು ಮಾತು ಕೇಳಿದ್ರು, ಬಹಳ ಖುಷಿ ಆಯ್ತು. ಯಾರು ಡೈರೆಕ್ಷನ್ ಪ್ರಥಮ್ ಬಂದಾಗ ಹಿಂಗೆ ಹಿಂಗೆ ಮಾಡ್ತಾ ಇದ್ದೀನಿ ಬಾಸ್, ಹಿಂಗೆ ಹಿಂಗಾಗಿದೆ. ಹೌದಾ ಸರಿ ಆಯ್ತು, ನಾನು ಆ ದಿನ ನಿನ್ನ ಸೆಟ್ಟಿಗೆ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಇದ್ರು, ಊಟ ಮಾಡಿ ಹೋದ್ರು, ಹಾರೈಸಿದ್ರು. ಅಲ್ಲಿ ಕಟ್ಟಾದ ತಕ್ಷಣ ಹೋಗಿದ್ದು ಅಮೇರಿಕಾಗೆ, ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು. ನಿಮ್ಮೆಲ್ಲ ಮಾಧ್ಯಮದವರ ಆಶೀರ್ವಾದ, ಖುಷಿ ಆಯ್ತು. ಇದು ಈ ಸಮಯದಲ್ಲಿ ಒಂದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಗೊಂದು ಮಾತು ಒಂದು ಘಟನೆ ನಡೀತು, ಅದು ನಿಮ್ಗೆ ಹೇಳಬೇಕು. ಆ ದಿನ ಶಿವಣ್ಣ ಒಂದು 1:30 2 ಗಂಟೆಗೆ ಬರ್ಬೋದು ಅಂತಿತ್ತು. ಅಲ್ಲಿ ಒಂದು ಶೂಟ್ ಕೂಡ ನಡೀತಾ ಇತ್ತು ಅವ್ರದ್ದು ಕೂಡ. ನನಗೆ ನಮ್ಮ PRO sir ಹೇಳಿದ್ದು, ಇದು ನನ್ನ ಮನಸ್ಸಿಗೆ ಯಾಕೆ ಉಳಿತು, ಮಾಧ್ಯಮದವ್ರು ಶಿವಣ್ಣನ ಯಾಕೆ ಇಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೆ ನನಗೆ, ಅಥವಾ ಶಿವಣ್ಣ ಮಾಧ್ಯಮದವ್ರನ್ನ ಇಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೆ ಒಂದು ಘಟನೆ ಇದು. ಏನಂದ್ರೆ ಆ ದಿನ ಶಿವಣ್ಣ 3:30 4 ಗಂಟೆ ಎಷ್ಟೊತ್ತು ಬಂದರು, 1:30ಗೆ ಎಲ್ಲ ಮಾಧ್ಯಮದವ್ರು, ನಾವು ಆ ದಿನ ಅನ್ಕೊಂಡಿದ್ವಿ. ಸೊ ಬಂದರು. ಬಂದಾಗ ಮಾಧ್ಯಮದವರೆಲ್ಲ ನೋಡಿದಾಗ ಒಂದು ಮಾತು ಹೇಳಿದ್ರು, ಸಾರಿ ಲೇಟ್ ಆಗೋಯ್ತೇನೋ ಅಂತ ಶಿವಣ್ಣ ಅನ್ಕೊಂಡಾಗ ಆಗ ಎಲ್ಲ ಮಾಧ್ಯಮದವ್ರು ಹೇಳಿದ್ರು, ಅಣ್ಣ ನಿಮಗೋಸ್ಕರ ಡೆಫಿನೆಟ್ಲಿ ಕಾಯ್ತೀವಿ ಅಂತ. ನೀವೆಲ್ಲ ಮಾಧ್ಯಮದವರು ತೋರಿಸೋದ ಪ್ರೀತಿ ಸಿನಿಮಾಗೆ ಬಹಳ ದೊಡ್ಡ ಶಕ್ತಿಯಾಗಿದೆ. ಕರ್ನಾಟಕದ ಅಳಿಯ ಮುಗಿದಿದೆ, ಆಕ್ಚುಲಿ ಅದು ಬರಬೇಕಾಗಿತ್ತು, ರೆಡಿಯಾಗಿ ಇಟ್ಕೊಂಡಿದ್ದೆ. ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ಸಿನಿಮಾ ಜೊತೆ ಒಟ್ಟಿಗೆ ಬರೋಣ ಅಂತ ಏನೋ ಒಂದು ಪ್ಲಾನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದು ಅದ್ರ ಜೊತೆ ಬರ್ತಾ ಇದೆ. ಫಸ್ಟ್ ನೈಟ್ ಬಿದ್ದೆವ್ವ ಆಲ್ಮೋಸ್ಟ್ ಸೆನ್ಸಾರ್ ಆಗಿ UA ಆಗಿದೆ. ಕೋಟೆ ಅಣ್ಣ, ನಾನು, ಶೋಭರಾಜ್ ಸರ್, ಆರ್ನಾ ಅಂತ ಹೀರೋಯಿನ್ ಇದ್ದಾರೆ, ರಚಿತಾ ಅಂತ ಇನ್ನೊಬ್ರು, ಅಂಡ್ ಮುನಿ, ಮಿಮಿಕ್ರಿ ಗೋಪಿಯವರು, ತುಂಬ ಒಳ್ಳೆ ಕಲಾವಿದರ ತಂಡ. ಮತ್ತೆ ತುಂಬ ಹೆಸರಾಂತ, ನೀವೆಲ್ಲರೂ ಶಾಕ್ ಆಗಿ ಶೇಕ್ ಆಗುವಂತ ಒಬ್ಬ ನಟಿ ಆ ಸ್ಪೆಷಲ್ ಸಾಂಗ್ ಬರ್ತಾ ಇದ್ದಾರೆ. ಅದು ಇನ್ನೊಂದು ಸಿನಿಮಾದ ಹೈಲೈಟ್. ಡ್ರಗ್ ಮಾಫಿಯಾ ಕುರಿತು ಹೀಗೆಲ್ಲ ಯೋಚನೆ ಮಾಡ್ಬೋದು ಅಂತ. ಆಮೇಲೆ ಅರವಿಂದ್ ಅಣ್ಣ ಇದ್ದಾರೆ, ಒಂದು ವಿಶೇಷವಾದ ಪಾತ್ರ. ಸೊ ಎಲ್ಲರೂ ಅಷ್ಟೇ ಸಿನಿಮಾಗೆ ಜೀವ ತುಂಬುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಲೀಲಾ ಮೋಹನ್ ಅವರು ಇದ್ದಾರೆ, ಇವರು ಕೂಡ ಒಂದು ವಿಶೇಷವಾದ ಪಾತ್ರ ಮಾಡ್ತಾರೆ. ಎಲ್ಲರೂ ಅಷ್ಟೇ ಈ ಸಿನಿಮಾ ಒಂದು ಕತೆ, ಸ್ಟೋರಿ, ಸ್ಕ್ರೀನ್ ಪ್ಲೇ ಇದು ನಂದಿದು ಸರ್, ಹಿಂಗೆ ಯೋಚನೆ ಮಾಡಿ ಮಾಡೋಣ ಅಂತ. ಬಟ್ ಕನ್ನಡದಲ್ಲಿ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಡ್ರಗ್ ಮಾಫಿಯಾನ ಈ ಆ್ಯಂಗಲ್ಲಿ ಯೋಚನೆ ಮಾಡಿ ಮಾಡಬಹುದಾದ ಅಂತ ಒಂದು ಯೋಚನೆ ಮಾಡುವಂಥ ತಲೆಗೆ ಕೆಲಸ ಕೊಡುವಂಥ ಸಖತ್ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು. ಅಣ್ಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಮಂಗಳೂರಿಗೆ ಹೋಗ್ತಾ ಇದೆ, ಇದು ಮುಗಿದ ತಕ್ಷಣ ಫಾರಿನ್ ಸಾಂಗ್ ಇದೆ, ಅದಾದ್ಮೇಲೆ ಸ್ಪೆಷಲ್ ಸಾಂಗ್ ಮುಗಿದ್ರೆ ಸಿನಿಮಾ ಮುಗಿಯುತ್ತೆ.
ಸ್ಪೆಷಲ್ ಸಾಂಗ್ ಇದೆ ಅಂತ ಹೇಳಿದಲ್ಲ, ಆ ಸಾಂಗ್ ಬಿಟ್ಟು ಫಿಲ್ಮ್ ಆಲ್ಮೋಸ್ಟ್ ಮುಗೀತು.
ಓ, ಆ ಬೆಡಗಿ ಮಂಗಳೂರಲ್ಲೇ ಇರೋದಾ ಸಾಂಗು?
ಯಾವುದು?
ಯಾವುದು?
ಇಲ್ಲ, ಮಂಗಳೂರಲ್ಲಿ ಕ್ಲೈಮ್ಯಾಕ್ಸ್ ಇದರಲ್ಲಿ ಸಮುದ್ರದಲ್ಲಿ ಬೀಚಲ್ಲಿ ಬೋಟ್ ಎಲ್ಲ ತಗೊಂಡು ಅದು ಲಾಸ್ಟ್ ಬ್ಲಾಸ್ಟಿಂಗ್ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ. ಇದು ನಾವು ಬಜೆಟ್ ಯಾವುದೇ ಇತಿಮಿತಿ ಇಲ್ಲದೆ ಒಂದು ಪ್ಲಾನ್ ಮಾಡಿ ಕತೆಗೆ ಏನ್ ಬೇಕು ಸಿನಿಮಾಗೆ ಒದಗಿಸುವಂತ ಒಂದು ಪ್ರಯತ್ನ. ಯಾಕೆಂದ್ರೆ ನಾವು ಆಕ್ಷನ್ ಸಿನಿಮಾ ಅಂದ್ರೆ ಇವ್ರಿಗೆ ಈಗ ನಿಮ್ಗೆ ಒಂದ್ ಹೇಳ್ತೀನಿ ಕೇಳಿ, ಸಾಯಿ ಪ್ರಕಾಶ್ ಸಿನಿಮಾದ ಕಣ್ಣೀರು ಇರ್ತದೆ ಅಲ್ವಾ, ತವರಿಗುವ ತಂಗಿ, ಅಣ್ಣ ತಂಗಿ, ದೇವ್ರ ಕೊಟ್ಟ ತಂಗಿ ತರ ಸೆಂಟಿಮೆಂಟ್ ಇರ್ತದೆ. ಸೊ ಇವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅಲ್ಲ, ಆಯ್ ಸರ್ ಅಲ್ಲಿ ಎಂಟ್ರೆಸ್ಟ್ ಅವ್ನ ಏನ್ ಹೊಡಿಯೋ ಅನ್ಕೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಹಂಗಂದ್ಮೇಲೆ ನಾವು ಬಜೆಟ್ ಮಿತಿ ಹಾಕಕ್ ಆಗಲ್ಲ. Hope you understand what I'm telling. So ಹಿಂಗಿದ್ದಾಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಲಾಸ್ಟ್ ವೀಕ್ ಕೂಡ ಶೂಟ್ ಇತ್ತು, ಅದು ಪೆಹಲ್ಗಾಮ್ದೆಲ್ಲ ಇದೆಲ್ಲ ನಡೆದಾಗ ಆ ದಿನ ಆಕ್ಚುಲಿ ಫೈಟ್ ಶೂಟ್ ಇತ್ತು. ಮತ್ತೊಂದು ಇದು ಮೊನ್ನೆ ಎಲ್ಲ ಮಿಮಿಕ್ರಿಗೆ ಹೋಗಿದ್ದೆಲ್ಲ ಮುಗಿದಾಗ ಅದಕ್ಕೆ ನಾವು ಅದನ್ನ ಒಂಚೂರು ಬ್ರೇಕ್ ಕೊಟ್ವಿ. Because ದೇಶದ ಜನರು ಮತ್ತೆ ಸರ್ಕಾರ ಮತ್ತೆ ನಮ್ಮ ಯೋಧರ ಆ ಯೋಚನೆಯಲ್ಲಿ ಇದ್ದಾಗ ನಾವು ಶೂಟ್ ಮಾಡೋದು ಬೇಡ ಅಂತ ಒಂದು ವೀಕ್ ಪೋಸ್ಟ್ಪೋನ್ ಆಯಿತು. ಅದಾದ್ಮೇಲೆ ಮತ್ತೆ ಆಸ್ ಯೂಶುವಲ್ ಫೈಟ್ಸ್ ಏನ್ ಬೇಕು ನಡೀತಾ ಇದೆ. ಒಂದೇ ವರ್ಡಲ್ಲಿ ಹೇಳಿದ್ದಾರೆ, ಕರ್ನಾಟಕದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಫೈನಲ್ ಹಂತದಲ್ಲಿದೆ. ಫಸ್ಟ್ ಏಡ್ ವಿತ್ ಸೆನ್ಸಾರ್ ಆಗಿ ರೆಡಿಯಾಗಿ ಇಟ್ಟಿದ್ದೀನಿ. We are plan to release the movie on June third week. ಅದು ರೆಡಿ ಆಗಿದೆ ಅದು. ಸೊ ಇದು ಒಂದು ಚೂರು ಬಿಡದೆ, ಯಾಕೆಂದ್ರೆ ಉದ್ಯಮದಲ್ಲಿ ನಮಗಂತೂ ಕಲ್ತಿರೋದು ಸಿನಿಮಾ. ಅಟ್ಲೀಸ್ಟ್ ನೀವೆಲ್ಲ ನಾವೆಲ್ಲೋ ಬಂದಾಗ ಒಂದು ಕ್ಯಾಮ್ರಾ ಹಿಡಿತೀರಾ, ಮೈಕ್ ಹಿಡಿತೀರಾ, ಎಲ್ಲೋ ಒಂದು ಐಡೆಂಟಿಟಿ ಗೌರವ ಅನ್ನೋದು ಸಿಕ್ಕಿದೆ. ಅಟ್ಲೀಸ್ಟ್ ನಡೆಯುವಂಥ ಸಿನಿಮಾ ಪ್ರಾಮಾಣಿಕವಾಗಿ ಮಾಡುವಂಥ ಪ್ರಯತ್ನ ಅಂತೂ ಮಾಡ್ತಾ ಇದೀವಿ. ಒಂದು ಒಳ್ಳೆ ಆಕ್ಷನ್ ಕಾಮಿಡಿ ಸಿನಿಮಾ. ನಿಮಗೆ ಮಾಸ್ಟರ್ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ಒಂದು ನಿರ್ದೇಶನ ಮಾಡಿದ್ದಾರೆ, ನಿಮಗೆ ಇಷ್ಟ ಆಗುತ್ತೆ ಈ ಸಿನಿಮಾ, ಖಂಡಿತ ಸೌಂಡ್ ಆಗುತ್ತೆ. ಡ್ರಗ್ ಮಾಫಿಯಾನ ಈ ಆಂಗಲ್ಲೂ ಯೋಚನೆ ಮಾಡ್ಬೋದು ಅಂತ. ಅಂಡ್ ತುಂಬಾ ಪ್ರತಿಷ್ಠಿತ ನಟರು ಶೀಘ್ರದಲ್ಲೇ ಆಡಾಗ್ತಾ ಇದ್ದಾರೆ. ಅದು ಏನಾಗಿದೆ ಅಂದ್ರೆ ಆಲ್ಮೋಸ್ಟ್ ಫೈನಲ್ ಆಗಿದೆ. ಅದೊಂದು ಒಂದು ಫೈನಲ್ ಒಂದು ಇನ್ನೊಂದು ಸುತ್ತು ಮಾತುಕತೆ ಇದೆ, ಅದಾದ ತಕ್ಷಣ ಅದೊಂದು ಟ್ವಿಸ್ಟ್ ಕಾರ್ಡ್ ಆಗ್ತಾರೆ ಅವರು, ಅದೊಂದಿದೆ. ಶಿವರಾಜ್ ಸರ್ ಮತ್ತೆ ಇವರು ಈ ಸಿನಿಮಾದ ಒಂದು ಜೋಶ್ ಇನ್ನಷ್ಟು ಮತ್ತಷ್ಟು ಅಡಿಷನ್ಸ್ ಆಗ್ತಾನೆ ಇದೆ, ಚೆನ್ನಾಗಾಗಿದೆ ಇವರೆಲ್ಲ. ಆಮೇಲೆ ಇವರು ಇದೇ ಹೇಳದೆ ಮತ್ತೆ ನಮ್ಮ ಕುರಿಗಳು ಸರ್ ಕುರಿಗಳು ಕೋತಿಗಳು ಸರ್ ಕೋತಿಗಳು ಸಿನಿಮಾದ ಮೋಹನ್ ಅವರು ಈ ಸಿನಿಮಾದಲ್ಲಿ ಪ್ರಮುಖವಾದ ಪಾತ್ರ ಅವ್ರದ್ದು ಆಯ್ತು, ತುಂಬಾ ಚೆನ್ನಾಗಿ ಪಾತ್ರ ಮಾಡ್ತಾ ಇದ್ದಾರೆ, ಎಲ್ಲ ಆಗಿದೆ. ಅಣ್ಣ ನೀವು ಮಾತಾಡಲ್ಲ, ನಾನೇ ಒಂದ್ ಕಟ್ಟಿಂಗ್ 400 ರೂಪಾಯಿ ತಗೋತಾರೆ. ನಮ್ಮ ಹಳ್ಳಿಲೆಲ್ಲ 10 ರೂಪಾಯಿ ಕೊಟ್ರೆ ಬ್ಲೇಡ್ ಕೊಟ್ರೆ ಬುಂಡೆ ಕರೆದು ಬಿಡೋರು. ನಮ್ಮ ಅಲಗಾಪುರದಲ್ಲಿ ಕೊಳ್ಳೇಗಾಲದಲ್ಲಿ ಕೇಳಿಸ್ಕೊಳ್ಳಿ, 10 ರೂಪಾಯಿ ಕೊಟ್ಟು ಬ್ಲೇಡ್ ಕೊಟ್ರೆ ಬುಂಡೆನೇ ಕರೆದು ಬಿಡೋರು. ಈಗಲೂ ಕೊಳ್ಳೇಗಾಲ 10 ರೂಪಾಯಿ ಬಂದ್ರೆ 300 ರೂಪಾಯಿ, 400, ಒಂದೊಂದ್ಸಲ 500 ರೂಪಾಯಿ ಅನ್ನಂಗಾದ್ರೆ.
ಎಷ್ಟು ಕೊಟ್ರಿ ಸರ್ ಈ ಹೇರ್ ಸ್ಟೈಲ್?
ಆಮೇಲೆ ಮೇಗ್ ಇದೆಲ್ಲ. ಆಮೇಲೆ ನಾನು ಹೆಂಗಿದ್ರೆ ಹುಟ್ಟುತ್ತಾನೆ ಸುಂದರ, ನಾನು ನನ್ನ ಸಮ ಯಾರವ್ರು ಹೇಳಿ, ನಿಮಗೆ ಗೊತ್ತು. ನಾನೇನು ಹೇಳ್ಬೇಕಾ ಕರ್ನಾಟಕದಲ್ಲಿ ನನ್ನ ಸಮ ಯಾರವ್ರು ಹೇಳಿ?
ಸುರಸುಂದರ ಅಂಗ.
ಆಯ್ತು. ಸೊ ಹಂಗಿದ್ದಾಗ ಬಟ್ ಆದ್ರೂ ಇದು ಮಾಡಿಸ್ಬೇಕು, ಒಂಚೂರು ಹಿಂಗೆ ಜಾಸ್ತಿ ಆಯ್ತು ಅಂದ್ರೆ ಪುನಃ ಕಟ್ ಮಾಡಿಸ್ಕೊ ಬನ್ನಿ ಮನೆ ಕಳಿಸ್ತಾರೆ. ನನ್ನ ಸಿನಿಮಾ ಬಜೆಟು ಹೆಚ್ಚು ಕಡಿಮೆ ಪೇಮೆಂಟ್ಗಿಂತ ಕಟಿಂಗು ಇದಕ್ಕೆ ಹೊಂಟೋಗದೆ
ಕಟ್ಟಿಗೆ ಒಂದು 2 ಸಲ ಶೂಟಿಂಗ್ ಪೋಸ್ಟ್ಪೋನ್ ಆಗಿದೆ.
ಎರಡು ಸಲ. ಆಮೇಲೆ ಇದೇ ಒಂಚೂರು ಜಾಸ್ತಿ ಆಯ್ತು ಅಂದ್ರೆ ಸರ್ ನಾಳೆ ಮಾಡ್ಬಿಡ ಕಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳ್ತಾರೆ. ಇವತ್ತು ಈಗ ಅಲ್ವಾ, ನಾಳಿದ್ದೆಲ್ಲ ಶೂಟರ್ ಮತ್ತೆ ನಾಳೆ ಸಂಜೆ ಕಟಿಂಗ್ ಮಾಡಿಸ್ಕೊಂಬಂದು ಶೂಟ್ ಮಾಡಬೇಕು. ಸೊ ಒಂದು ತುಂಬಾ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾ ಇರುವಂತ ಒಂದು ಸಿನಿಮಾ. ಫಾರೆಸ್ಟ್, ಸರ್ಜಾಪುರ ಫಾರೆಸ್ಟ್ ಅಲ್ಲಿ ಮೊನ್ನೆ ಫೈಟ್ ತುಂಬಾ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಡೀತು. ಸೊ ಅಲ್ಲೆಲ್ಲ ಇದು. ಬಟ್ ನಾವು ಇದಕ್ಕೆ ಹೇಳ್ದಲ್ಲ, ಒಂದು ಆಕ್ಷನ್ ಈಗ ಸೆಂಟಿಮೆಂಟ್ ಸಿನಿಮಾದ ಒಂದು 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 ಬಜೆಟ್ ಅಲ್ಲಿ ಈ ಸೀಮಿತ ಬಜೆಟ್ ಅಲ್ಲಿ ಮುಗಿಸ್ಬೋದು. ಆಕ್ಷನ್ ಅಂದ್ರೆ ಇವ್ರಿಗೆ ಹೆಂಗ್ ಗೊತ್ತಾ, ಬೇರೆಯವ್ರ ಮನೆ ಹಾಳು ಮಾಡಿ ಬೇರೆಯವ್ರ ಬ್ಲಾಸ್ಟ್ ಮಾಡಿ ದುಡ್ಡು ಮಾಡಿ ಹೆಸರು ಮಾಡಿರೋರು.
ಬೇರೆಯವ್ರದ್ದು ಅಣ್ಣ ಇದೊಂದು ಜಸ್ಟ್ ಬ್ಲಾಸ್ಟ್ ಅಣ್ಣ, ಸರ್ಕಾರ ಇದೊಂದು ಜಸ್ಟ್ ಎಗರ್ಸ್ಬಿಡೋಣ ಬನ್ನಿ ಅಂತ ಮಾಡಿರೋರು ಇವರು. ಸೊ ಬಜೆಟ್ನ ಮಿತಿ ಮಿತಿ ಹಾಕೊಳಕ್ಕಲ್ಲ. ಸೊ we are thinking ಒಂದು ಔಟ್ ಆಫ್ the box ಅಲ್ಲಿ ಏನು ಬೇಕು ಎಲ್ಲ ಚೆನ್ನಾಗಾಗಿದೆ. ತುಂಬಾ ಜನ ಕಲಾವಿದರು ಆಡಾಕ್ತಾರೆ. ಬಟ್ ಅದು ಮಾತ್ರ ಮೆನ್ಷನ್ ಮಾಡ್ತೀನಿ, ಆ ಸ್ಪೆಷಲ್ ಸಾಂಗ್ಗೆ ತುಂಬಾ ಸಖತ್ತಾಗಿ ಸೌಂಡ್ ಆಗಿರೋಂಥ ನೀವು ಸಲ್ಲಿನೂ ಮತ್ತೆ ಇವ್ರು ಬಂದಾಗ ಏನು ಸೌಂಡ್ ಆಯ್ತು ಅಂಥದ್ದನ್ನ ಕರ್ಕೊಬತ್ತಾ ಇದ್ದೀನಿ ಹಿಡ್ಕೊಂಡು. ಭಾಳ ತಲೆ ಉಪಯೋಗಿಸಿ ನೀವು ನೋಡಿದ ತಕ್ಷಣ ನೀವೆಲ್ಲ ನೋಡಿರ್ತೀರಾ, ನೋಡ್ದೇನು ಬಿಟ್ರಲ್ಲ ಗಂಡಸು ನೀವೇನು ಕಡಿಮೆ ಅಲ್ಲ, ನೀವು ನೋಡಿರ್ತೀರಾ.
ಹೆಸರು ರಿವೀಲ್ ಮಾಡಿ ಸರ್. ಸರ್, ಹೆಸರು ರಿವೀಲ್ ಮಾಡಿ.
Sorry sir, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಅಲ್ಲಿ ಬರಬೇಕು ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಚಿತ್ರದಲ್ಲಿ ಒಂದು ತುಂಬ ಅದ್ಭುತವಾದ ಪಾತ್ರ, ನೋ ಡೌಟ್ ಹೇಳೋದ್ರಲ್ಲಿ. ಯಾಕಂದರೆ ಮಾಸ್ಟ್ರು ಫೋನ್ ಮಾಡಿದರು ಒಂದು ತಿಂಗಳ ಹಿಂದೆ, ಸರ್ ಈ ಥರ ಪ್ರಥಮ್ ಹೀರೋ ನೀವು ಮಾಡಬೇಕು ಮಾಸ್ಟರ್, ಯಾವ ಏನು ಅಂದರೆ, ಇಲ್ಲ ವಿಲನ್ ಕ್ಯಾರೆಕ್ಟ್ರೇ ತುಂಬ ಚೆನ್ನಾಗಿದೆ ಕೊಟ್ಟಿದ್ರೆ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ. ಖಂಡಿತ ಮಾಡ್ತೀನಿ ಮಾಸ್ಟರ್, ಮಾಡಿ ತೋರಿಸ್ಲಿ, ನಾವು ಮಾಡ್ತೀವಿ ರೆಡಿ.
ಅಣ್ಣ, ನಿಮ್ಗೆ ಸೆಂಟಿಮೆಂಟ್ ಪಾತ್ರ ಮಾಡೋಕ್ಕಾಯ್ತಾ? ಮಾಡೋಕ್ಕಾಯ್ತಾ?
ಆಮೇಲೆ ಪ್ರಥಮ್ದು ಏನು ನನಗೆ ಹೆಮ್ಮೆ ಪ್ರಥಮ್ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಅಂದರೆ, ಕರ್ನಾಟಕದ ಅಲಿಯಲ್ಲಿ ಅಣ್ಣವರಿಂದ ಹಿಡ್ಕೊಂಡು ಅವ್ರ ಫ್ಯಾಮಿಲಿಲಿ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೆ ನಾನು. ಶಿವಣ್ಣಂದಾಗಲಿ, ಅಪ್ಪುದಾಗಲಿ, ಅಣ್ಣವ್ರದ್ದಾಗಲಿ, ಅವ್ರ ಜೊತೆ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೆ.
ಅಪ್ಪು ಸರ್ ಆಗ್ಲಿ, ಅಣ್ಣವ್ರ ಜೊತೆ,
ರಾಘಣ್ಣನ ಒಬ್ಬರು ಮಿಸ್ ಆಗಿದ್ದು. ಕರ್ನಾಟಕ ಅಲಿಯಲ್ಲಿ ಪ್ರಥಮ ಕೃಪೆಯಿಂದ ಅವ್ರ ಫ್ಯಾಮಿಲಿಲಿ ಎಲ್ಲರ ಜೊತೆ ಮಾಡೋ ಒಂದು ಭಾಗ್ಯ ಸಿಕ್ತು. ಆದಷ್ಟು ಬೇಗ ಕರ್ನಾಟಕದ ರಿಲೀಸ್ ಏನು ಅದೃಷ್ಟ ಮಾಡಿದ್ಯಪ್ಪ ನೀನು ಅಂದೆ.
ರಾಘಣ್ಣ ಹೇಳಿದ್ರಾಗ ರಾಘಣ್ಣ
ಏನಕ್ಕೆ ಪ್ರಥಮ ಸಿನಿಮಾ ಮಾಡ್ತಾ ಇರೋದಕ್ಕೆ ಅಂತ.
ಅಂದ್ರೆ ಅಲ್ಲಿ ಕಾಮೆಂಟ್ ಹಾಕ್ತಾರೆ, ಈ ಒಬ್ಬ ಕಾಮೆಂಟ್ ಹಾಕ್ತಾನೆ ಅವ್ನು ಬೈಯಕ್ಕೆ ಒಂದಷ್ಟು ಏಜೆನ್ಸಿ ವರ್ಕ್ ಮಾಡ್ತದೆ ಕಣ್ಣಣ್ಣ.
ಅಲ್ಲಿ ಬಿಡೋದ ರಾಘಣ್ಣ ಅಂದರು. ತುಂಬ ಖುಷಿ ಆಯಿತು. ಆದಷ್ಟು ಬೇಗ ಕರ್ನಾಟಕದ ಅಳಿಯ ರಿಲೀಸ್ ಆಗುತ್ತೆ ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ವಿ. ಯಾಕೆ ಅಂದರೆ ಅದರಲ್ಲಿ ತುಂಬ ನನ್ನ ಗೆಟಪ್ ಅಂತೂ ನಾನು ಆಲ್ಮೋಸ್ಟ್ ಒಂದು 200 ಸಿನಿಮಾ ಮಾಡಿದ್ದೀನಿ.
ಗೆಟಪ್ ವಾಮಾಚಾರ.
ಆ ಪಾತ್ರ ಯಾವ ಸಿನಿಮಾ ಮಾಡಿರಲಿಲ್ಲ. ಅದು ಅದ್ಭುತವಾದ ಗೆಟಪ್ಪು, ವಾಮಾಚಾರದ್ದು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ಪ್ರಥಮ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾ ಇಡೀ ಚಿತ್ರತಂಡ ತುಂಬ ಸಹಕರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ಸಿನಿಮಾನು ಬೇಗ ಮುಗಿಸಿ hat trick 3 cinema ready ಆಗ್ಬಿಡ್ತದೆ ಪ್ರಥಮ್ದು, ಬೇಗ ರಿಲೀಸ್ ಆಗಲಿ.
ಈ ವರ್ಷ biggest action cinema, ಈ ವರ್ಷ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಕರ್ನಾಟಕದಲ್ಲಿ ಯಾವುದು ಅಂದ್ರೆ ಇದು. ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಬರ್ದಿಟ್ಕೊಳ್ಳಿ, ಬೇರೆ ಯಾರ್ದು ಅಲ್ಲ, ನಂದೇ ಇದು, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ನಾವು ಮಾಡಿದ ಕಷ್ಟ 3 ಲೀಟರ್ ಬೆವರು ಸುರಿಸಿರೋದು ಪ್ರತಿದಿನ 3 ಲೀಟರ್ ಅಂದಮೇಲೆ ಕಡಿಮೆ ಮಕ್ಕಳೆಲ್ಲ ನಾವು ಹೆವಿ ಟ್ಯಾಲೆಂಟ್ ಯೂಸ್ ಮಾಡಿ ಹೆವಿ ಫೈಟ್ರು ಬೆವರು ಸುರಿಸಿ ಮಾಡಿರೋದು. ಈ ವರ್ಷದ ಕನ್ನಡದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ದೇವ್ರಾಣೆಗೂ ನಿಮ್ ಚಾನಲ್ ಮೈಕ್ ಮೇಲೆ ಆಣೆಗೂ ಸತ್ಯ. ಈ ವರ್ಷದ ಬೆಸ್ಟ್ ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ. ಅಣ್ಣ, ಒಂದೇ ಒಂದು, ಇದು ಮಹಾಭಾರತದ ಇನ್ಸ್ಪಿರೇಷನ್ ತಗೊಂಡ್ ಮಾಡ್ತಾರು. ಅಂದ್ರೆ ಶ್ರೀಕೃಷ್ಣ ಅಸ್ತ್ರನೇ ಮುಟ್ದೆ ಪಾಂಡವ್ರನ್ನ ಗೆಲ್ಸಿದ್ರು ಗೊತ್ತಾ? ಇಲ್ಲಿ ಕಮಿಷನರು ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ಬೋದು, ಯೂನಿಫಾರ್ಮ್ ಇಲ್ಲದೆ ಬೇರೆ ನಮ್ಮಂತವ್ರ ಕೈಲಿ ಮಾಡ್ಸಿರ್ತಾರೆ. ತುಂಬಾ ಪವರ್ಫುಲ್ ಇದೆ ಪಾತ್ರ. ಸಿನಿಮಾದಲ್ಲಿ ಫೋರ್ಸ್ ಇದೆ. ನಮ್ಮ ಅರವಿಂದಣ್ಣ ಕಾಲೇಜ್ನ ಲೆಕ್ಚರರ್ ಪಾತ್ರ ಮಾಡ್ತಾ ಇದ್ದಾರೆ. ಅಂಡ್ ಕ್ಯಾಮ್ರಾಮನ್ ಸರ್ ಕೂಡ ಹಗಲು ಇರುಳು ಕೆಲಸ ಕಷ್ಟಪಟ್ಟು ತುಂಬಾ ಶ್ರದ್ಧೆ ಇಟ್ಟು ಮಾಡ್ತಾ ಇದ್ದಾರೆ. ನಾನು ಒಂದೇ ಒಂದು ಹೇಳುವಂಥದ್ದು ಹೇಳಿದ್ದಲ್ಲ, ನಾಳಿದ್ಗೆ 30 ವರ್ಷ ಓಂ. ಅವತ್ತು ಹೆಂಗಿದ್ದಾರೆ ಅದೇ ಲುಕ್ಕು. ಇಬ್ರು, ಒಂದು ಶೋಭರಾಜು, ಒಂದು ನಮ್ಮ ಕೋಟೆಣ್ಣ. ಕೋಟೆಣ್ಣ ಮತ್ತು ಶೋಭರಾಜ್ ಇಬ್ರು ನನ್ನ ಸಿನಿಮಾದಲ್ಲಿದ್ದಾರೆ. ಇವರಿಬ್ರು ನಮ್ಮ ಸಿನಿಮಾದ ಹೆಮ್ಮೆ. ಇವರೆಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವರೆಲ್ಲ ಇರೋದ್ರಿಂದ ನನ್ನ ಸಿನಿಮಾಗೆ ನಿಜವಾಗ್ಲೂ ಒಂದು ಎನರ್ಜಿ ಬಂದಿದೆ ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ.
ನಮಸ್ಕಾರ. ಪ್ರಥಮ್ ಸರ್ ಅವರು ಇವತ್ತು ನಮ್ಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಪ್ರತಿಯೊಂದು ಸಿನಿಮಾದಲ್ಲೂ ಒಂದೊಂದು ಪಾತ್ರ, ಒಂದು ಚೆನ್ನಾಗಿರೋ ಪಾತ್ರನೇ ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಯಿತು. ಇವತ್ತು ಕಾಲೇಜ್ ಪ್ರಿನ್ಸಿಪಾಲ್ ಪಾತ್ರ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀನಿ ಅದನ್ನು. ಮತ್ತೆ ಇವ್ರ ಸಿನಿಮಾದಲ್ಲೆಲ್ಲ ಹೈಲೈಟ್ ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ಮೊದಲಿಂದ ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ನನಗೆ ನಟ ಭಯಂಕರ ಇರ್ಬೋದು, ಮತ್ತೊಂದು ಇರ್ಬೋದು, ಕರ್ನಾಟಕ ಇರ್ಬೋದು, ಇದಕ್ಕೆಲ್ಲ ಒಂದು ಒಳ್ಳೆಯ ಪಾತ್ರನೇ ನನಗೆ ಇದಕ್ಕೆ ಹಾಕಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಅವ್ರಿಗೂ ಅಷ್ಟೇ ಈ ಪಾತ್ರ ತುಂಬಾ ಏನಂತಾರೆ, ಮಾಮೂಲಿ ಎಲ್ಲ ಸಿನಿಮಾ ಏನು ದೇವರಂತ ಮನುಷ್ಯ ಇರ್ಬೋದು, ನಟ ಭಯಂಕರ ಇರ್ಬೋದು, ಇದಕ್ಕಿಂತ ಯಾಕಂದ್ರೆ ನಮ್ಮ ಕೌರವ ವೆಂಕಟೇಶ್ ಸರ್ ಫೈಟ್ ಮಾಸ್ಟರ್ ಜೊತೆ ಮಾಡ್ತಾ ಇದ್ದಾರೆ. ತುಂಬಾನೇ ತುಂಬಾನೇ ಖುಷಿ ಆಯ್ತು.
ಜೂಮ್ ಹಾಕಿ, ಜೂಮ್ ಹಾಕು ಪ್ಲೀಸ್,
ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಜೂಮ್ ಏಟ್ ಬಿದ್ರು ಜೂಮ್ ಹಾಕಿ.
ಏಟ್ ಬಿದ್ದಿಲ್ಲ.
ಈ ಯಾರ ಕಸ್ದಾಗಿದೆ ಅದು.
ರಿಯಲ್ ಸ್ಟಂಟ್ಸ್ ಯಾರು ಕಚ್ಚಿಲ್ಲ. ಏ ಅಣ್ಣ, ನಿಮ್ಗೆ ಏನ್ ಹೇಳ್ತಾರೆ ಅದನ್ನ ಮಾಡೋಣ. ನೀ ಎಲ್ಲ ಮಾಡಿ ಬೇರೆದೆಲ್ಲ ಹೇಳ್ಬಾರ್ದು. ಕಚ್ದಂಗಾಯ್ತಂತೆ, ಕಚ್ಚಿದ್ರೆ ಹಂಗ್ ಬರ್ತದ, ಅಲ್ಲೂ ಒಳಗ್ ಒಯ್ತು.
ನಮಸ್ಕಾರ, ನನ್ನ ಹೆಸರು ಲೀಲಾ ಮೋಹನ್ ಅಂತ ಹೇಳಿ. ಮಾಸ್ಟರ್ ಬಗ್ಗೆ ಮತ್ತು ಪ್ರಥಮ್ ಬಗ್ಗೆ ಹೇಳಬೇಕು ಅಂತಂದರೆ ಅದು ತುಂಬ ದೊಡ್ಡ ಹಿಸ್ಟ್ರಿನೇ ಇದೆ. ಮಾಸ್ಟರ್ ನನಗೆ ಆಲ್ಮೋಸ್ಟ್ 4-5 ವರ್ಷದಿಂದಾನೇ ಪರಿಚಯ ಇತ್ತು. ಸೊ ಕೌರ್ಯ ಅಂತ ಒಂದು ಮೂವಿ ಮಾಡಿದ್ರಿ, ಬಟ್ ಫಾರ್ ಸಮ್ ರೀಸನ್ಸ್ ಅದು ರಿಲೀಸ್ ಆಗಿಲ್ಲ. ಬಟ್ ಆಮೇಲೆ ತುಂಬ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಪ್ರಥಮ್ ತುಂಬ ಮಾತಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ಇನ್ನೇನು ಮಾತಾಡೋದೇನಿಲ್ಲ ಪಾಪ, ನೀವು ಇಷ್ಟು ಕಷ್ಟಪಟ್ಟು ಬಿಸಿಲಲ್ಲಿ ಬಂದಿದ್ದೀರಾ ನಮಗೋಸ್ಕರ. ಸೊ ದಯವಿಟ್ಟು ಇದು ಟೈಟಲ್ಲು ನೀವು ನೋಡಿದ್ರೆ ಎಷ್ಟೋ ಡಿಫ್ರೆಂಟ್ ಆಗಿದೆ. ಯೂಶ್ವಲಿ ಈ ಥರ ಟೈಟಲ್ಸು ಎಲ್ಲೂ ಸಿಗಲ್ಲ, ಹಾಲಿವುಡ್ ಮೂವೀಸಲ್ಲಿ ಈ ಥರ ಇಡ್ತಾರೆ. ಅಂಥದ್ರಲ್ಲಿ ನಮ್ಮ ಕನ್ನಡದಲ್ಲಿ ನಾವು ಈ ಥರ ಒಂದು ಟೈಟಲ್ನ ತೊಗೊಂಬಂದಿರೋದು ಅದು ಕ್ರೆಡಿಟ್ ಎಲ್ಲ ಮಾಸ್ಟರು ಮತ್ತು ಪ್ರಥಮ್ ಅವ್ರಿಗೇನೆ. ಮತ್ತು
ಅದೊಂದ್ ಕತೆ ಹೇಳ್ತೀನಿ ಈಗ. ಕೊಕೇನ್
ಅದು ಅಲ್ಲ, ಅದು ನಾನು ಮುಗಿಸ್ಬಿಡ್ತೀನಿ. ಅಲ್ಲ, ನಾನು ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ಆಮೇಲೆ ಹೇಳ್ತಾರೆ. ಆಮೇಲೆ ನಮ್ದು ಇನ್ನೊಂದು ಏನಂತಂದ್ರೆ, ಇವಾಗ ನಮ್ಮದೇ ಒಂದು ಮೂವಿ ಇದೆ, ನಾಯಿರೇ ಎಚ್ಚರಿಕೆ ಅಂತ ಹೇಳಿ. ಅದು 16ನೇ ತಾರೀಕು ಟ್ರೈಲರ್ ರಿಲೀಸ್ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ, ಸಿನಿಮಾನ ಗೆಲ್ಲಿಸಿ.
ಚೇಂಬರ್ಲಿ ಎಲ್ಲ ಕೇಳಿದ್ರು, ಕೊಕೇನ್ ಅಂತ ಕೊಟ್ಟೆ. ವಾಪಸ್ಸು ಚೇಂಬರಿಂದ ಅಧ್ಯಕ್ಷರಿಂದ ವಾಪಸ್ ಬಂದ್ರು. ಪ್ರಥಮ ಟೈಟ್ಲ್ ಏನೋ ಬರೆಯೋದು ಮಿಸ್ಟೇಕ್ ಮಾಡ್ಬಿಟ್ಟವ್ರು ಅವರು. ಕೊಕೋ ಕೊಕೋ ಅಂತ ಏನೋ ಹಾಕ್ಬಿಟ್ಟವ್ರೆ. ಕೊಕೋ ಅಂತ ಮಾಡಿದ್ದು ಆರ್ಚಂದ್ರು, ಕೊಕೋ ಕೋಲಾ ಅನ್ನೋದು ಬೇರೆ ಬ್ರ್ಯಾಂಡು, ಇದು ಕೊಕೇನ್ ಅಂತ. ಕೊಕೇನ್ ಕೊಡಲ್ಲಪ್ಪ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ಕೊಕೇನು ಸ್ಮೋಕಿಂಗ್, ನೋ ಸ್ಮೋಕಿಂಗ್ ಅನ್ನೋದು ಕೊಟ್ಟಿದ್ದು, ಸ್ಮೋಕಿಂಗ್ ಅನ್ನೋದು ಕೊಟ್ಟಿದ್ರಿ ಯಾಕೆ? ನಮ್ಮ ಸಿನಿಮಾದಲ್ಲಿ ನನ್ನ ಲೈಫಲ್ಲೇ ಸ್ಮೋಕು, ಡ್ರಿಂಕು, ನಾನ್ ವೆಜ್ ಯಾವುದೂ ಇಲ್ಲ.
ಆದ್ರೆ ಸಿನಿಮಾದಲ್ಲಿ ಕೊಕೇನ್ ಭಾರತದಲ್ಲಿ ಇರಲೇಬಾರ್ದು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ತುಂಬಾ ಹಿಲೇರಿಯಸ್ ಕಾಮಿಡಿ ಇಟ್ಕೊಂಡು ಮಾಡಬೇಕು ಅಂತ. ಈ ಸತಿ ಸಾವಿತ್ರಿ ಯಮಧರ್ಮನ್ ಜೊತೆಗೆ ಹೆಂಗ್ ಹೋರಾಡಿ ತಗೊಂಡ್ರೋ ಹಂಗೆ ಟುಪುಕನಂತ ಚೇಂಬರ್ ಎಲ್ಲರ ಜೊತೆ ಹೋರಾಡಿ ಸಿನಿಮಾ ಟೈಟ್ಲ್ ತಗೊಂಡೆ. ನಾನು ಎಂತ ಮಗ, ನೀವು ಯೋಚನೆನೂ ಮಾಡಕ್ ಸಾಧ್ಯ ಇಲ್ಲ ಅಂತ ಹೆವಿ ಬ್ರಿಲಿಯಂಟ್ ನಾನು. ಫಸ್ಟ್ ನೈಟ್ ವಿತ್ ದೆವ್ವನೂ ಅಷ್ಟೇ, ಸೆನ್ಸಾರ್ ಆಫೀಸರ್ ನೋಡ್ಕೊ ಬಂದ್ರು. ನೋಡ್ಬಿಟ್ಟು ಪ್ರಥಮ್ ಓಕೆ, ಏನ್ ನಿಮ್ಗೆ ಗೊತ್ತಿಲ್ಲ ಇರೋದು ಎಷ್ಟೋ ಜನ ಗೊತ್ತಿಲ್ಲ, ಇದು ಕೇಳಿಸ್ಕೊಳ್ಳಿ. ಯಾವುದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಪ್ರಥಮ್ ನೀವು ಇದನ್ನ ಸರ್ಟಿಫಿಕೇಟ್ ಒಂದು ಸರ್ ಇವು ಕೇಳಕ್ ನನಗೆ ಮುಖ ಇಲ್ಲ, ಏನ್ ನೀವು ಕೊಟ್ಟರೆ ಒಪ್ಕೊಳಕ್ ನಾನು ರೆಡಿ ಇಲ್ಲ, ನಾವು ಸಿಮ್ಯಾಕ್ ಬರ್ತೀನಿ, ನೀವು ಸಿಕ್ಕಾಳಿ ಕೇಳಿರಿ, ಇವು ಏ ಕೊಟ್ಬಿಡಿ ಅಂತ ಕೇಳಿದೆ. ತಕ್ಷಣ ಅವರು hey no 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 no, first night with ದೆವ್ವ ಅಂತಿದೆ ಪ್ರಥಮದು, ಹಂಗಾಗಿ ಬರಲ್ಲ, ಅದು ಹೆಂಗೆ ಅದು ಅಂತ ಹೇಳಿದ್ರು. ಓ ಹೌದಾ, ಇದಾ ನಿಮ್ಮ ಪ್ರಾಬ್ಲಮ್, ಒಂದು ಕೆಲಸ ಮಾಡಿ ಯೂಟ್ಯೂಬ್ ಓಪನ್ ಮಾಡಿ, ಸೆನ್ಸಾರ್ ಆಫೀಸರ್ಗೆ ಮಜಾ ಭಾರತ ಅಲ್ಲಿ ಓಪನ್ ಮಾಡ್ತಿದ್ದಂಗೆ ಸ್ಕಿಟ್ ಹೆಸರು ಗೊತ್ತಾ, ರಚಿತಾ ರಾಮ್ ಮುಂದೆ ಫಸ್ಟ್ ನೈಟ್ ಅಲ್ಲಿ ತಗ್ಲಾಕಿಕೊಂಡ ಮಂಜು ಪಾವಗಡ, ಚಂದ್ರಪ್ರಭಾ ಫಸ್ಟ್ ನೈಟ್ ಅಲ್ಲಿ ಮಾಡಿದ್ದೇನು, ಬರೀ ಇಂತಿಂತ ಟೈಟ್ಲ್ ಹಾಕ್ಬಿಡ್ತಾರೆ. ಎಲ್ಲಾ ಟೈಟ್ಲ್ಗಳು ಎರಡೆರಡು ಮೂರ್ ಮೂರು ಬಿಲಿಯನ್ ಆಗೈತೆ views. SNP serial small screen permission ಕೊಟ್ಟು ಅಂದ್ರೆ ಪ್ರಥಮ್ಗೆ ಯಾಕೆ ನೀವು ಕೊಡಲ್ಲ, ಕೊಟ್ಬಿಡಿ. ಮೊದಲ ರಾತ್ರಿಯಲ್ಲಿ ಒಂದು ದೆವ್ವ ಬಂದು ಕಾಣಿಸಿಕೊಂಡಿತು, ಮುದುಡಿತ ತಾವರೆ ಅರಳಿತು, ಈ ತರ ಟೈಟ್ ಇಡಕ್ಕಾಗತ್ತಾ ಅಂದ್ರು. ಪ್ರಥಮ್ ನೀವು ತುಂಬಾ ಬ್ರಿಲಿಯಂಟ್ ಇದ್ರೆ ಒಂದು 10 ನಿಮಿಷ ಹೊರಗಡೆ ಇರ್ತೀರಾ ಅಂದ್ರು. ಟುಪುಕೊಂಡು ಹೊರಗಡೆ ಕಳ್ಸೋರು. ರಪಕೊಂಡು ಡಿಸ್ಕಸ್ ಮಾಡಿ, ಇಲ್ಲ ಪ್ರಥಮ್ ನಮ್ಮ ಕಮಿಟಿ ಒಪ್ಕೋತಾ ಇಲ್ಲ, ಸೊ we are planning ಇದು ಎ ಅಂತ ಡಿಸೈಡ್ ಮಾಡ್ತೀವಿ. ಏನಕ್ಕೆ ಅಂದ್ರೆ ಲಾಸ್ಟಲ್ಲಿ ನೀವು ದೆವ್ವ ತಲೆ ಕತ್ತರಿಸುತ್ತಲ್ಲ, ಓ ಅದು ನಿಮ್ಮ ಪ್ರಾಬ್ಲಮ್ ಸರ್. ನನಗೆ ಶ್ರೀಮುರಳಿಯವರು ಅತ್ಯಂತ ಆಪ್ತರು, ಶಿವಣ್ಣ ನಾನು ತುಂಬಾ ಪ್ರೀತಿಸ್ತೀನಿ, ಯಶ್ ಅವ್ರನ್ನ ಬಹಳ ಗೌರವಿಸ್ತೀನಿ. ಈ ಇದು ಯಾವ್ದು ಬಘೀರ ಸಿನಿಮಾದಲ್ಲಿ ಇಂಟರ್ವಲ್ ಕ್ಲೈಮ್ಯಾಕ್ಸ್ ಫೈಟ್ ಅಲ್ಲಿ 200 ಜನ ನಾವು ಸಾಯಿಸ್ತಾರೆ, ಸಲಾರ್ ಫಿಲಮ್ ಅಲ್ಲಿ 300 ಜನ ನಾವು ಸಾಯ್ತಾರೆ. ರುಪುಕ್ ರುಪುಕ್ ಟುಪುಕ್ ಕತ್ತಿಸ್ತಾರೆ, ಟುಪುಕ್ ಟುಪುಕ್ ತಲೆಗಳೆಲ್ಲ ಉದುರೋಯ್ತದೆ. ಅವರೆಲ್ಲ ಮಾಡ್ತಾರೆ. ಹೆಣ್ಮಕ್ಳು ಕ್ಯಾರೆಟು ಬೀನಿಸು ಬೀಟ್ರೂಟ್ ಹೆಂಗ್ ಕಟ್ ಮಾಡ್ತಾರೋ ಅದೇ ತರ ಟುಪುಕ್ ಟುಪುಕ್ ಸಲಾರ್ಲಿ ಅವ ಪ್ರಭಾಸ್ ಅವ್ರೆಲ್ಲ ಕಟ್ ಮಾಡ್ತಾರೆ. ಅವರೆಲ್ಲರಿಗೂ UA ಕೊಟ್ಟಿದ್ದಾರೆ. ಪ್ರಥಮ್ಗೆ ಯಾಕೆ ಸರ್ ಏ ಕೊಡ್ತೀರಿ? ಪ್ರಥಮ್ ದೆವ್ವ ಮನುಷ್ಯ ಹೊಡೆದ್ರೆ ಇಲ್ಲಿ ಬೀಳ್ತದೆ, ದೆವ್ವ ಹೊಡೆದ್ರೆ ಟುಪುಕನ್ ಅಲ್ಲಿ ಬೀಳ್ತದೆ. ಸೊ ದೆವ್ವಕ್ಕೆ ಅಷ್ಟು ಸೂಪರ್ ನ್ಯಾಚುರಲ್ ಪವರ್ ಇರ್ತದೆ, ಅದಕ್ಕೆ ಹೆಂಗ್ ಮಾಡೋದು, ದಯವಿಟ್ಟು ಕೊಡಿ ಸರ್ ಅಂದೆ. ಪ್ರಥಮ್ ಒಂದು 5 ನಿಮಿಷ ನೀವು ಮತ್ತೆ ಒಂಚೂರು ಹೊರಗಡೆ ಇರಿ, ಒಂಚೂರು ಡಿಸ್ಕಸ್ ಮಾಡ್ತೀನಿ. ಎಲ್ಲ ಡಿಸ್ಕಸ್ ಮಾಡಿ, ಇಲ್ಲ ಪ್ರಥಮ್ ಯಾಕೋ ಆಗ್ತಾ ಇಲ್ಲ, ನೀವು RCಗೆ ಹೋಗಿ ಅಂದ್ರು. ನಂಗೆ RCB ಗೊತ್ತು, RC ಅಂದ್ರೆ ರಿವೈಸಿಂಗ್ ಕಮಿಟಿಗೆ ಹೋಗಿ ಪ್ರಥಮ್. ಇಲ್ಲ ಸರ್, ನೀವು IAS ಓದ್ಕೊಂಡ್ಬಂದಿರೋ ಒಬ್ಬ ಆಫೀಸರು, ನೀವು ಓದ್ಕೊಬಂದು ಏನ್ ಕೊಡ್ಬೇಕು ಅಂತಿದ್ರೆ ಸೆನ್ಸಾರ್ ಕೊಡ್ಬೇಕು ಅಂತಿದ್ರೆ, ಈಗ ನೀವು ಕೊಡೋದು ಬೇಡ, ನಿಮ್ಗಿಂತ ಬೇರೆ ಇನ್ಯಾರೋ ಕಮಿಟಿ ಕೊಡ್ತಾರೆ. ನೋ, ನಾನು ನಿಮ್ ಶಾರದೆನ ಸರಸ್ವತಿನ ಅವಮಾನ ಮಾಡ್ದಂಗತ್ತೆ. ಇಲ್ಲ ಸರ್, ನಾನು ನಿಮ್ ತವೇ ಹೋರಾಡ್ತೀನಿ, ನಾನು ನಿಮ್ ತವೇ ತಗೋತೀನಿ ಅಂತ ಹಠ ಮಾಡಿ ಟೈಟ್ ತಗೊಂಡು ಬಂದವ ನಾನು. ಇನ್ನು ಇದನ್ನ ಬಿಟ್ಬಿಟ್ಟನ, ಅದನ್ನೇ ಸೆನ್ಸಾರ್ ಮಾಡಿಸ್ಕೊ ಬಂದವ, ಇದನ್ನ ಬಿಟ್ಬಿಟ್ಟ. ನಾನು ಹೆವಿ ಬ್ರಿಲಿಯಂಟ್ ನಾನು. ಅದನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಸಿನಿಮಾಗೆ ಸ್ವಲ್ಪ ಸಹಕಾರ ಕೊಟ್ಬಿಡಿ. ಹೇಳ್ದಲ್ಲ, ಸತ್ಯ ಹರಿಶ್ಚಂದ್ರ ಫಿಲಮ್ ಯಾರು ನೋಡಿಲ್ಲ.